धोतरा काका, शिवरायाच्या पराक्रमाने हा महाराष्ट्र वाचला.
ಈ ಒಂದು ವಿಗ್ರಹದ ಪುಷ್ಪಾರ್ಚನೆ ಮುಗಿದ ನಂತರ
ಶ್ರೀಮನ್ಮಹಾದೇವಾಯ ನಮಃ. ಓಂ ವಾಗರ್ತಾಯ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಯಃ ಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಃ. ತ್ರಿಯೋ ಸುಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಊರಿನದು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಪ್ರಾಸ್ತಾವಿಕದಲ್ಲಿ ಹೇಳಿದರು, ಶಿವಾಜಿ ಮಹಾರಾಜರನ್ನ ಮೊಘಲರು ಸುತ್ತುವರಿದು ಇನ್ನೇನು ಆ ಇಡೀ ವಂಶವನ್ನ ನಿರ್ವಂಶ ಮಾಡಬೇಕು ಅಂದಾಗ ಶಿವಾಜಿಯ ಪುತ್ರ ರಾಜಾರಾಮನನ್ನ ಕಾಯ್ದಿರುವ ಜಾಗ ಯಾವುದಾದ್ರೂ ಇತ್ತು ಅಂತಾದ್ರೆ ಅದು ನನ್ನ ಕೆಳದಿಯ ಕೋಟೆ ಅನ್ನೋದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಆಗಬೇಕು. ಆ ಕೆಳದಿಯ ಜಾಗದಲ್ಲಿ ಇವತ್ತು ಛತ್ರಪತಿ ಮಹಾರಾಜರ ಪ್ರತಿಮೆಯನ್ನ ನಾವು ಪ್ರತಿಷ್ಠಾಪಿಸ್ತಾ ಇದ್ದೀವಿ ಅಂತಂದ್ರೆ ನಮಗೆಲ್ಲರಿಗೂ ಹೆಮ್ಮೆ ಇಮ್ಮಡಿಯಾಗಬೇಕು. ಕಾರಣ ಏನು ಕೇಳಿದ್ರೆ, ರಾಷ್ಟ್ರಭಕ್ತರು ಇನ್ನೂ ಇಲ್ಲಿ ಉಳ್ಕೊಂಡಿದ್ದೀವಿ ಅನ್ನೋದಕ್ಕೆ. ಪ್ಲಸ್ ರಾಷ್ಟ್ರಭಕ್ತಿ ಅಂತಂದ್ರೆ ಛತ್ರಪತಿ ಅಂತ ಹೇಳಿ. ಆ ಛತ್ರಪತಿ ಪದವಿ ಅವರಿಗೆ ಸುಖ ಸುಮ್ಮನೆ ಬರಲಿಲ್ಲ ಬಂಧುಗಳೇ. ಹಿಂದುತ್ವದ ರಕ್ಷಣೆಯ ಹೆಸರಿನಲ್ಲಿ ಇನ್ಯಾವುದೋ ಕೋಮಿಗೆ ಅಥವಾ ಇನ್ಯಾವುದೋ ಮತೀಯರಿಗೆ ಅನ್ಯಾಯವನ್ನು ಶಿವಾಜಿ ಮಾಡಲಿಲ್ಲ. ಬಹಳಷ್ಟು ಜನ ಹೇಳ್ಬೋದು, ಹಿಂದುತ್ವ ಅಂತಂದ್ರೆ ಹಿಂದೂಗಳಿಗಾಗಿ ಮಾತ್ರ ಅಂತೇಳಿ. ಎಲ್ಲಿಯೂ ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರಬಹುದು, ಅದರ ಅನ್ಯ ಸಂಘಟನೆ ವಿಶ್ವ ಹಿಂದೂ ಪರಿಷತ್ ಇರಬಹುದು, ಬಜರಂಗ ದಳ ಇರಬಹುದು, ಹಿಂದೂ ಜಾಗರಣ ವೇದಿಕೆ ಇರಬಹುದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇರಬಹುದು, ಹಿಂದೂಗಳಿಗೆ ಮಾತ್ರ ಅಂತ ಹೇಳಲಿಲ್ಲ. ನಮ್ಮಲ್ಲಿ ಇರುವ ಭೇದ ಭಾವ ಅನ್ನೋದು ಎರಡೇ ಎರಡು ಬಂಧುಗಳೇ. ನಮ್ಮಲ್ಲಿ ಇರ್ತಕ್ಕಂಥ ಭೇದ ಭಾವ ಯಾವುದು ಕೇಳಿದ್ರೆ, ಆವತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಹೇಳಿದ್ರಲ್ಲ, ರಾಷ್ಟ್ರದ್ರೋಹಿಗಳು ಮತ್ತು ರಾಷ್ಟ್ರಭಕ್ತರು, ಅವು ಎರಡೇ ಇರ್ತಕ್ಕ. ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಕುದುರೆ ಏನು ಮಹಾರಾಷ್ಟ್ರದಿಂದ ಕಾಶ್ಮೀರದ ತನಕ ಓಡಿ ಹೋಗುವಾಗ, ಅವರ ಯುದ್ಧ ಮಾಡುವಾಗ ಶಿವಾಜಿ ಮಹಾರಾಜರು ಹೇಳ್ತಾ ಇದ್ರಲ್ಲ, ಅಖಂಡ ಭಾರತದ ಕನಸನ್ನು ನಾವು ಕಾಣಬೇಕು ಅಂತೇಳಿ. ಇವತ್ತು ಸಹ ಹಿಂದುತ್ವದ ಅಡಿಲಲ್ಲಿ ಮಡಿಲಲ್ಲಿ ಇರ್ತಕ್ಕಂಥದ್ದೇನು ಕೇಳಿದ್ರೆ ಅದು ಅಖಂಡ ಭಾರತದ ಕನಸು, ಅದು ಅಖಂಡ ಭಾರತದ ಕನಸು.
ಅಖಂಡ ಭಾರತದ ಕನಸನ್ನ ಕಾಣಬೇಕಿದ್ರೆ ನಾವು ಭಗತ್ ಸಿಂಗ್, ರಾಜಗುರು, ಸುಖದೇವ್, ಮದನ್ಲಾಲ್ ಧಿಂಗ್ರಾ, ತಾತ್ಯಾ ಟೋಪಿ, ವೀರ ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್, ಸನ್ಯಾಸಿ ವಿವೇಕಾನಂದರನ್ನ ಹೇಗೆ ಸ್ಮರಿಸ್ತೀವೋ ಅದೇ ರೀತಿ ಅಶ್ಫಾಕುಲ್ಲಾ ಖಾನನನ್ನ, ಅದೇ ರೀತಿ ಸಲೀಂ ಅಲಿ ಖಾನನನ್ನ, ಅದೇ ರೀತಿ ಗಡಿನಾಡ ಗಾಂಧಿ ಅಬ್ದುಲ್ ಗಫರ್ ಖಾನನನ್ನ, ಅದೇ ರೀತಿ ಬಿಸ್ಮಿಲ್ಲಾ ಖಾನನನ್ನ, ಅದೇ ರೀತಿ ಅಬ್ದುಲ್ ಕಲಾಮರನ್ನ ಯಾಕೆ ಸ್ಮರಿಸ್ತೀವಿ ಕೇಳಿದ್ರೆ, ಶಿವಾಜಿ ನಮಗೆ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಯಾವುದು ಕೇಳಿದ್ರೆ, ಭಾರತ ಭಾರತವಾಗಿ ಉಳಿದ್ರೆ ಮಾತ್ರ ಹಿಂದುತ್ವ ಉಳಿಯುತ್ತೆ, ಆ ಹಿಂದುತ್ವ ಉಳಿದ್ರೆ ಮಾತ್ರ ಸಂಸ್ಕೃತಿ ಉಳಿಯುತ್ತೆ. ಹಾಗಾಗಿ ನಾವು ಶಿವಾಜಿಯನ್ನ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ.